ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ಭಾರತದ ರಾಜಕೀಯ ಮತ್ತು ಸಾಮಾಜಿಕ ಇತಿಹಾಸದಲ್ಲಿ ಅತ್ಯಂತ ಪ್ರಭಾವಶಾಲಿ ಸಂಘಟನೆಗಳಲ್ಲಿ ಒಂದಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ RSSನ ಬಗ್ಗೆ ಹೇಳ್ತಾ ಇದ್ದೀವಿ. ಭಾರತದ ಸ್ವತಂತ್ರ ಸಂಗ್ರಾಮದಿಂದ ಹಿಡಿದು ಇಂದಿನವರೆಗೂ RSS ದೇಶದ ಚಿಂತನೆ ಮತ್ತು ರಾಜಕಾರಣದ ಮೇಲೆ ಅಗಾಧ ಪರಿಣಾಮ ಬೀರಿದೆ. ಆದರೆ ಈ ಸಂಘಟನೆಯ ಇತಿಹಾಸವು ಹಲವಾರು ವಿವಾದಗಳು ಮತ್ತು ಪ್ರಶ್ನೆಗಳಿಂದ ತುಂಬಿದೆ. ಮಹಾತ್ಮ ಗಾಂಧೀಜಿ, ನೆಹರು ಅವರಂತಹ ದೇಶದ ಪ್ರಮುಖ ನಾಯಕರ ಜೊತೆ RSSನ ಸಂಬಂಧ ಹೇಗಿತ್ತು? ಗಾಂಧೀಜಿಯವರ ಹತ್ಯೆಯ ನಂತರ RSSನ ಯಾಕೆ ಬ್ಯಾನ್ ಮಾಡಲಾಯಿತು? ಭಾರತದ ವಿಭಜನೆಯಲ್ಲಿ ಮುಖ್ಯ ಪಾತ್ರ ವಹಿಸಿದ್ದ ಮುಸ್ಲಿಂ ಲೀಗ್ನ ಜೊತೆ RSSನ ಸಿದ್ಧಾಂತಗಳು ಮತ್ತು ಸಂಬಂಧ ಹೇಗಿತ್ತು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫ್ರೆಂಡ್ಸ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ RSS ಭಾರತದಲ್ಲಿ ಒಂದು ಪ್ರಮುಖ ಮತ್ತು ಪ್ರಭಾವಶಾಲಿ ಸಂಘಟನೆಯಾಗಿದ್ದು, ಅದರ ಇತಿಹಾಸವು ಭಾರತದ ಆಧುನಿಕ ರಾಜಕೀಯ ಮತ್ತು ಸಾಮಾಜಿಕ ವಿಕಸನಕ್ಕೆ ನಿಕಟವಾಗಿ ಸಂಬಂಧಿಸಿದೆ. 1925ರ ಸೆಪ್ಟೆಂಬರ್ 27ರಂದು ವಿಜಯದಶಮಿ ದಿನದಂದು ಡಾಕ್ಟರ್ ಕೇಶವ್ ಬಲಿರಾಮ್ ಹೆಗ್ಡೇವಾರ್ ಅವರು ಮಹಾರಾಷ್ಟ್ರದ ನಾಗ್ಪುರದಲ್ಲಿ RSS ಅನ್ನ ಸ್ಥಾಪಿಸಿದರು. ಡಾಕ್ಟರ್ ಹೆಗ್ಡೇವಾರ್ ಅವರು ಒಬ್ಬ ಡಾಕ್ಟರ್ ಆಗಿದ್ರು. ಹಿಂದೂ ಸಮಾಜವನ್ನ ಸಂಘಟಿಸುವ ಮೂಲಕ ರಾಷ್ಟ್ರದ ಪುನರುತ್ಥಾನವನ್ನ ಸಾಧಿಸುವ ಗುರಿಯನ್ನ ಹೊಂದಿದ್ರು. 1920ರ ದಶಕದ ಆರಂಭದಲ್ಲಿ ಭಾರತದಾದ್ಯಂತ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವೆ ಸಣ್ಣ ಮತ್ತು ದೊಡ್ಡ ಪ್ರಮಾಣದ ಗಲಭೆಗಳು ಹೆಚ್ಚಾದವು. ಈ ಘಟನೆಗಳು ಹಿಂದೂ ಸಮಾಜದಲ್ಲಿ ಆತಂಕವನ್ನ ಸೃಷ್ಟಿಸಿದ್ವು. ಇದಕ್ಕೆ ಪ್ರಕ್ರಿಯೆಯಾಗಿ ಡಾಕ್ಟರ್ ಹೆಗ್ಡೇವಾರ್ ಅವರು ಹಿಂದೂ ಸಮಾಜವನ್ನ ಬಲಪಡಿಸುವ ಮತ್ತು ರಕ್ಷಿಸುವ ಅಗತ್ಯವನ್ನ ಮನಗಂಡ್ರು. ಆಗ ಭಾರತ ಬ್ರಿಟಿಷ್ ಆಳ್ವಿಕೆಯಲ್ಲಿತ್ತು. ಡಾಕ್ಟರ್ ಹೆಗ್ಡೇವಾರ್ ಅವರು ಕೂಡ ಸ್ವತಂತ್ರ ಚಳುವಳಿಯ ಭಾಗವಾಗಿದ್ರು. ಆದರೆ ಕೇವಲ ರಾಜಕೀಯ ಸ್ವತಂತ್ರಕ್ಕಿಂತ ಹೆಚ್ಚಾಗಿ ಭಾರತೀಯ ಸಮಾಜದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪುನರ್ಜೀವವು ಮುಖ್ಯ ಎಂದು ಅವರು ನಂಬಿದ್ರು. ಸಾರ್ವರ್ಕರ್ ಅವರಂತಹ ಹಿಂದೂ ರಾಷ್ಟ್ರೀಯವಾದಿ ಸಿದ್ಧಾಂತಗಳ ಬರಹಗಳಿಂದ ಹೆಗಡೆವಾರ್ ಪ್ರಭಾವಿತರಾಗಿದ್ದರು. ಹಿಂದೂ ರಾಷ್ಟ್ರದ ಕಲ್ಪನೆಯನ್ನ ಸಕಾರಗೊಳಿಸಲು ಹಿಂದೂ ಸಮುದಾಯದಲ್ಲಿ ಶಿಸ್ತು ಮತ್ತು ಒಗ್ಗಟ್ಟನ್ನ ಮೂಡಿಸುವುದು ಮುಖ್ಯ ಎಂದು ಅವರು ಭಾವಿಸಿದರು. RSS ಆರಂಭದಲ್ಲಿ ನಾಗ್ಪುರದಲ್ಲಿ ಡಾಕ್ಟರ್ ಹೆಗಡೇವಾರ್ ಅವರ ಮನೆಯಲ್ಲಿ 17 ಸದಸ್ಯರೊಂದಿಗೆ ಪ್ರಾರಂಭವಾಯಿತು. ಇದು ಹಿಂದೂ ಯುವಕರಲ್ಲಿ ಶಿಸ್ತು, ದೇಶಭಕ್ತಿ ಮತ್ತು ಧಾರ್ಮಿಕ ಮೌಲ್ಯಗಳನ್ನು ಬೆಳೆಸುವ ಉದ್ದೇಶದಿಂದ ಪ್ರತಿದಿನ ದೈನಂದಿನ ಸಭೆಗಳನ್ನು ನಡೆಸಲು ಪ್ರಾರಂಭಿಸಿತು. ಡಾಕ್ಟರ್ ಹೆಗಡೇವಾರ್ ಅವರ ನಿಧನದ ನಂತರ ಮಾಧವ ಸದಾಶಿವ ಗೋಲ್ವಲ್ಕರ್ ಅಂದರೆ ಗುರೂಜಿಯವರು 1940ರಲ್ಲಿ RSSನ ಮುಖ್ಯಸ್ಥರಾದರು. ಗೋಲ್ವಾಲ್ಕರ್ ಅವರ ನಾಯಕತ್ವದಲ್ಲಿ RSS ತನ್ನ ವ್ಯಾಪ್ತಿಯನ್ನ ಭಾರತದಾದ್ಯಂತ ವಿಸ್ತರಿಸಿತು. ಈ ಅವಧಿಯಲ್ಲಿ RSS ಗಾಂಧೀಜಿಯವರ ಭಾರತ್ ಛೋಡೋ ಆಂದೋಲನ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಸ್ನಲ್ಲಿ ನೇರವಾಗಿ ಭಾಗವಹಿಸಲಿಲ್ಲ. ಆದರೆ ಸ್ವಯಂ ಸೇವಕರು ವೈಯಕ್ತಿಕವಾಗಿ ಭಾಗವಹಿಸಲು ಪ್ರೋತ್ಸಾಹಿಸಲಾಯಿತು. ಇನ್ನು RSS ಮತ್ತು ಮುಸ್ಲಿಂ ಲೀಗ್ ನಡುವಿನ ಸಂಬಂಧವು ಇತಿಹಾಸದುದ್ದಕ್ಕೂ ಸಂಕೀರ್ಣ ಮತ್ತು ಹೆಚ್ಚಾಗಿ ವಿವಾದಾತ್ಮಕವಾಗಿದೆ. ಎರಡೂ ಸಂಘಟನೆಗಳು ಭಾರತದ ಸ್ವತಂತ್ರ ಪೂರ್ವ ಮತ್ತು ನಂತರದ ಅವಧಿಯಲ್ಲಿ ವಿಭಿನ್ನ ಮತ್ತು ಕೆಲವು ಬಾರಿ ಸಂಘರ್ಷದ ಸಿದ್ಧಾಂತಗಳನ್ನು ಹೊಂದಿದ್ವು. RSSನ ರಾಷ್ಟ್ರೀಯತೆಯ ಪರಿಕಲ್ಪನೆ ಹಿಂದುತ್ವ ಸಿದ್ಧಾಂತದ ಆಧಾರದ ಮೇಲೆ ಭಾರತವನ್ನು ಹಿಂದೂ ರಾಷ್ಟ್ರ ಎಂದು ಪರಿಗಣಿಸಲಾಗುತ್ತೆ. ಇದರ ಅರ್ಥ ಹಿಂದೂ ಸಂಸ್ಕೃತಿ ಮತ್ತು ಮೌಲ್ಯಗಳು ಭಾರತದ ಅಡಿಪಾಯವಾಗಿರಬೇಕು. ಇನ್ನು ಮುಸ್ಲಿಂ ಲೀಗ್ ಭಾರತದಲ್ಲಿ ಮುಸ್ಲಿಮರು ಪ್ರತ್ಯೇಕ ರಾಷ್ಟ್ರವಾಗಿದ್ದಾರೆ, ಎರಡು ರಾಷ್ಟ್ರದ ಸಿದ್ಧಾಂತ ಎಂದು ವಾದಿಸಿತು ಮತ್ತು ಮುಸ್ಲಿಮರಿಗೆ ಪ್ರತ್ಯೇಕ ದೇಶ ಅಂದರೆ ಪಾಕಿಸ್ತಾನ ಬೇಕೆಂದು ಆಗ್ರಹಿಸಿತು. ಈ ಮೂಲಭೂತ ವ್ಯತ್ಯಾಸವು ಇಬ್ಬರ ನಡುವೆ ಸೈದ್ಧಾಂತಿಕ ಸಂಘರ್ಷಕ್ಕೆ ಕಾರಣವಾಯಿತು. ಇನ್ನು RSS ಭಾರತದ ವಿಭಜನೆಯನ್ನ ಬಲವಾಗಿ ವಿರೋಧಿಸಿತು, ಏಕೆಂದರೆ ಅದು ಭಾರತವನ್ನು ಒಂದೇ ಅವಿಭಾಜ್ಯ ಹಿಂದೂ ರಾಷ್ಟ್ರವೆಂದು ನಂಬಿತ್ತು. ಆದರೆ ಮುಸ್ಲಿಂ ಲೀಗ್ ಪಾಕಿಸ್ತಾನದ ರಚನೆಗಾಗಿ ಸಕ್ರಿಯವಾಗಿ ಹೋರಾಡ್ತು ಮತ್ತು ವಿಭಜನೆಗೆ ಪ್ರಮುಖ ಕಾರಣಗಳಲ್ಲಿ ಒಂದಾಯಿತು. ಇನ್ನು RSS ಸ್ವತಂತ್ರ ಚಳುವಳಿಯಿಂದ ದೂರವಿತ್ತು ಮತ್ತು ಬ್ರಿಟಿಷ್ ವಿರೋಧಿ ಚಳುವಳಿಯಲ್ಲಿ ನೇರವಾಗಿ ಪಾಲ್ಗೊಳ್ಳಿಲ್ಲ ಎಂದು ಹಲವು ವಿಶ್ಲೇಷಕರು ವಾದಿಸ್ತಾರೆ. ಅದರ ಗಮನವು ಹಿಂದೂ ಸಮಾಜವನ್ನ ಬಲಪಡಿಸುವುದಾಗಿತ್ತು ಅಂತ ಹೇಳ್ತಾರೆ. ಇನ್ನು ಮುಸ್ಲಿಂ ಲೀಗ್ ಆರಂಭದಲ್ಲಿ ಬ್ರಿಟಿಷರೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿತ್ತು. ಆದರೆ ನಂತರ ಮುಸ್ಲಿಮರಿಗೆ ಪ್ರತ್ಯೇಕ ದೇಶದ ಬೇಡಿಕೆಯೊಂದಿಗೆ ರಾಜಕೀಯವಾಗಿ ಸಕ್ರಿಯವಾಯಿತು. ಇನ್ನು ದೇಶ ವಿಭಜನೆಯ ಸಮಯದಲ್ಲಿ ಪಶ್ಚಿಮ ಪಂಜಾಬ್ನಿಂದ ವಲಸೆ ಬಂದ ಹಿಂದೂ ನಿರಾಶ್ರಿತರಿಗೆ RSS ನೆರವಾಯಿತು. ಇದು ವಿವಿಧ ಪರಿಹಾರ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿತು ಮತ್ತು ಹಿಂದೂಗಳಿಗೆ ಸ್ಥಳಾಂತರದಲ್ಲಿ ಸಹಾಯ ಮಾಡ್ತು. ಇನ್ನು ಉತ್ತರ ಭಾರತದಲ್ಲಿ ಹಿಂದೂ ಮುಸ್ಲಿಂ ಗಲಭೆಗಳ ಸಂದರ್ಭದಲ್ಲಿ RSS ಕಾರ್ಯಕರ್ತರು ಕೋಮು ಹಿಂಸಾಚಾರದಲ್ಲಿ ಸಕ್ರಿಯವಾಗಿ ಪಾತ್ರ ವಹಿಸಿದ್ರು ಎಂದು ಕೆಲವು ಮೂಲಗಳು ಹೇಳುತ್ತವೆ. ಆದರೆ RSSನ ನಾಯಕತ್ವವು ಇದನ್ನ ಅಧಿಕೃತವಾಗಿ ನಮೂದಿಸಿರಲಿಲ್ಲ ಎಂದು ಸಹ ವರದಿಯಾಗಿದೆ. RSS ದೇಶ ವಿಭಜನೆಯನ್ನ ವಿರೋಧಿಸಿತ್ತು. ಮೋಹನ್ ಭಾಗವತ್ ಅವರಂತಹ RSSನ ಮುಖ್ಯಸ್ಥರು ವಿಭಜನೆಯ ಸಮಯದಲ್ಲಿ ದೇಶವು ದೊಡ್ಡ ಪ್ರಮಾದಕ್ಕೆ ಸಾಕ್ಷಿಯಾಯಿತು, ಅದನ್ನ ಮರೆಯಲು ಸಾಧ್ಯವಿಲ್ಲ, ಆದ್ದರಿಂದ ಈಗ ಮತ್ತೊಮ್ಮೆ ಅದು ಪುನರ್ವರ್ತನೆ ಆಗುವುದಿಲ್ಲ ಎಂದು ಹೇಳಿದ್ದಾರೆ. RSS ಸ್ವತಂತ್ರ ಚಳುವಳಿಯಿಂದ ದೂರವಿತ್ತು ಮತ್ತು ಬ್ರಿಟಿಷ್ ಸರ್ಕಾರದ ವಿರುದ್ಧ ಯಾವುದೇ ರೀತಿಯ ಪ್ರತಿರೋಧದಲ್ಲಿ ತೊಡಗಿರಲಿಲ್ಲ ಎಂದು ಕೆಲವು ವಿಶ್ಲೇಷಕರು ವಾದಿಸ್ತಾರೆ. ಆದರೂ ಕೆಲವು ವರದಿಗಳು RSSನ ನಾಯಕರು ಬ್ರಿಟಿಷ್ ಗೃಹ ಇಲಾಖೆಯ ಕಾರ್ಯದರ್ಶಿಯನ್ನ ಭೇಟಿಯಾಗಿ ಸಂಘವು ನಾಗರಿಕ ರಕ್ಷಣಾ ಪಡೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಲು ತನ್ನ ಸದಸ್ಯರಿಗೆ ಉತ್ತೇಜನ ನೀಡುವುದಾಗಿ ಭರವಸೆ ನೀಡಿತ್ತು ಎಂದು ಬಹಿರಂಗಪಡಿಸುತ್ತವೆ. ಮತ್ತೊಂದು ಕಡೆ ಮಹಾತ್ಮ ಗಾಂಧಿ ಮತ್ತು ನೆಹರು ಅವರಂತಹ ನಾಯಕರು RSS ಅನ್ನ ವಿಭಜಕ ಶಕ್ತಿಯಾಗಿ ನೋಡಿದ್ರು. ಮಹಾತ್ಮ ಗಾಂಧೀಜಿ ಮತ್ತು ನೆಹರು ಅವರಿಬ್ಬರೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ RSSನೊಂದಿಗೆ ಸಂಕೀರ್ಣ ಮತ್ತು ಹೆಚ್ಚಾಗಿ ವಿವಾದಾತ್ಮಕ ಸಂಬಂಧವನ್ನ ಹೊಂದಿದ್ರು. RSSನ ಪ್ರಕಾರ ಗಾಂಧೀಜಿ 1934ರಲ್ಲಿ ವಾರ್ಧಾದಲ್ಲಿ RSSನ ಶಿಬಿರಕ್ಕೆ ಭೇಟಿ ನೀಡಿದ್ರು. ಅಲ್ಲಿ ಅಸ್ಪೃಶ್ಯತೆ ಇಲ್ಲದೆ ಎಲ್ಲರೂ ಒಟ್ಟಾಗಿ ವಾಸಿಸ್ತಾ ಇರೋದನ್ನ ನೋಡಿ ಪ್ರಭಾವಿತರಾಗಿದ್ರು ಎಂದು ಹೇಳಲಾಗುತ್ತೆ. 1947ರಲ್ಲಿ ಗಾಂಧೀಜಿ ದೆಹಲಿಯ ಬಂಗಿ ಕಾಲೋನಿಯಲ್ಲಿ ವಾಸವಿದ್ದಾಗ RSSನ ಬೆಳಗಿನ ಶಾಖೆ ಅವರ ನಿವಾಸದ ಮುಂದೆ ನಡೆಯುತ್ತಿತ್ತು. ಗಾಂಧೀಜಿಯವರ ಇಚ್ಛೆಯಂತೆ RSSನ ಕಾರ್ಯಕರ್ತರು ಅವರನ್ನ ಭೇಟಿಯಾಗಿ ಅವರು ಸೇವೆ ಮತ್ತು ತ್ಯಾಗದ ಆದರ್ಶಗಳಿಂದ ಪ್ರೇರೇಪಿತರಾಗಿದ್ದಾರೆ ಎಂದು ಗಾಂಧೀಜಿ ಮೆಚ್ಚಿಕೊಂಡಿದ್ದರು. ಆದರೂ ಗಾಂಧೀಜಿ ಮತ್ತು RSS ನಡುವೆ ಸಿದ್ಧಾಂತಗಳಲ್ಲಿ ವ್ಯತ್ಯಾಸಗಳಿದ್ವು. ಗಾಂಧೀಜಿ ಅಹಿಂಸೆ, ಸರ್ವಧರ್ಮ ಸಮಭಾವ ಮತ್ತು ಜಾತ್ಯತೀತತೆಯನ್ನ ಪ್ರತಿಪಾದಿಸಿದ್ರು. ಆದರೆ RSS ಹಿಂದುತ್ವವನ್ನ ಪ್ರತಿಪಾದಿಸಿತು. ಇದು ಹಿಂದೂ ರಾಷ್ಟ್ರದ ಕಲ್ಪನೆಯನ್ನ ಆಧರಿಸಿದೆ. ಗಾಂಧೀಜಿ ವಿಭಜನೆಯನ್ನ ವಿರೋಧಿಸಿದ್ರು, RSS ಕೂಡ ವಿಭಜನೆಯನ್ನ ವಿರೋಧಿಸಿತು. ಹಾಗೆ ವಿಭಜನೆಯ ಹಿಂದಿನ ಕಾರಣಗಳಿಗಾಗಿ ಕಾಂಗ್ರೆಸ್ ಮತ್ತು ಗಾಂಧೀಜಿಯನ್ನ ಬಹುಶಃ ದೂಷಿಸಿತ್ತು. 1948 ಜನವರಿ 30ರಂದು ಗಾಂಧೀಜಿ ಹತ್ಯೆಯ ನಂತರ ಹತ್ಯೆ ಮಾಡಿದ ನಾಥುರಾಮ್ ಗೋಡ್ಸೆ RSSನೊಂದಿಗೆ ಸಂಪರ್ಕ ಹೊಂದಿದ್ದ ಎಂದು ಆರೋಪಿಸಲಾಯಿತು. ಈ ಕಾರಣಗಳಿಂದಾಗಿ RSS ಅನ್ನ ತಾತ್ಕಾಲಿಕವಾಗಿ ನಿಷೇಧಿಸಲಾಯಿತು. ಆದರೂ ಗೋಡ್ಸೆ RSSನ ಸದಸ್ಯನಾಗಿದ್ದರು. RSSನ ನಾಯಕತ್ವವು ಆ ಘಟನೆಯಲ್ಲಿ ನೇರವಾಗಿ ಭಾಗಿಯಾಗಿಲ್ಲ ಎಂದು ಕೋರ್ಟ್ ಸಾಬೀತುಪಡಿಸಿತು ಮತ್ತು ನಿಷೇಧವನ್ನ ನಂತರ ಹಿಂಪಡೆಯಲಾಯಿತು. ಆದರೂ RSSನ ಮೇಲೆ ಗಾಂಧೀಜಿ ಹತ್ಯೆಯ ನೆರಳು ಯಾವಾಗಲೂ ಇತ್ತು. ಇವತ್ತು ಕೂಡ ಈ ವಿಷಯದ ಬಗ್ಗೆ ಚರ್ಚೆಗಳು ಇಂದಿಗೂ ನಡೆಯುತ್ತವೆ. ಇನ್ನು ನೆಹರು ಜಾತ್ಯತೀತ ಮತ್ತು ಸಮಾಜವಾದಿ ಸಿದ್ಧಾಂತವನ್ನ ಬಲವಾಗಿ ಪ್ರತಿಪಾದಿಸಿದ್ರು. RSSನ ಹಿಂದೂ ಸಿದ್ಧಾಂತವು ನೆಹರು ಅವರ ಜಾತ್ಯತೀತ ಭಾರತದ ಕಲ್ಪನೆಗೆ ವಿರೋಧವಾಗಿತ್ತು. ಇನ್ನು ನೆಹರು RSS ಅನ್ನ ಕೋಮುವಾದಿ ಮತ್ತು ದೇಶವನ್ನ ವಿಭಜಿಸುವ ಶಕ್ತಿ ಎಂದು ಪರಿಗಣಿಸಿದ್ರು. RSS ಚಟುವಟಿಕೆಗಳ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿದ್ರು ಮತ್ತು ಸರ್ಕಾರಿ ನೌಕರರು RSSನ ಚಟುವಟಿಕೆಗಳಲ್ಲಿ ಭಾಗವಹಿಸುವುದನ್ನ ನಿಷೇಧಿಸುವಂತಹ ಕ್ರಮಗಳನ್ನು ತಗೊಂಡಿದ್ರು. RSS ಮತ್ತು ನೆಹರು ನಡುವೆ ಹೆಚ್ಚಾಗಿ ಭಿನ್ನಾಭಿಪ್ರಾಯಗಳಿದ್ರೂ ಕೆಲವು ಸಂದರ್ಭಗಳಲ್ಲಿ ಸಹಕಾರದ ಉದಾಹರಣೆಗಳು ಕೂಡ ಇವೆ. 1962ರ ಚೀನಾ ಭಾರತ ಯುದ್ಧದ ಸಮಯದಲ್ಲಿ RSS ಸ್ವಯಂ ಸೇವಕರು ಯುದ್ಧ ಪ್ರಯತ್ನಗಳಿಗೆ ನೆರವು ನೀಡಿದ್ರು. ಈ ಸೇವೆಯನ್ನ ಅಂದಿನ ಪ್ರಧಾನಿ ನೆಹರು ಅವರು ಮೆಚ್ಚಿಕೊಂಡಿದ್ರು. ಇದರ ಪರಿಣಾಮವಾಗಿ 1963ರ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ RSS ಭಾಗವಹಿಸಲು ನೆಹರು ಸ್ವತಃ ಆಹ್ವಾನ ನೀಡಿದ್ರು. 3000ಕ್ಕೂ ಹೆಚ್ಚು RSS ಸ್ವಯಂ ಸೇವಕರು ಈ ಪೆರೇಡ್ನಲ್ಲಿ ಭಾಗವಹಿಸಿದ್ರು. ಈ ಘಟನೆ RSS ಮತ್ತು ನೆಹರು ನಡುವಿನ ಅಪರೂಪದ ಸಹಕಾರದ ಉದಾಹರಣೆಯಾಗಿದೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಗಾಂಧೀಜಿ ಮತ್ತು ನೆಹರು ಇವರಿಬ್ಬರೂ RSSನ ಸಿದ್ಧಾಂತ ಮತ್ತು ಕಾರ್ಯವೈಖರಿಯ ಬಗ್ಗೆ ಮೂಲಭೂತ ಭಿನ್ನಾಭಿಪ್ರಾಯಗಳನ್ನು ಹೊಂದಿದ್ರು. ಗಾಂಧೀಜಿ RSSನಲ್ಲಿನ ಕೆಲವು ಶಿಸ್ತುಬದ್ಧ ಅಂಶಗಳನ್ನು ಮೆಚ್ಚಿಕೊಂಡಿದ್ರು. ಗಾಂಧೀಜಿಯವರ ಹತ್ಯೆಯ ನಂತರ RSS ಮೇಲೆ ದೊಡ್ಡ ಪ್ರಮಾಣದ ಅನುಮಾನ ಮತ್ತು ನಿಷೇಧವನ್ನು ಹೇರಲಾಯಿತು. ನೆಹರು RSS ಅನ್ನು ಜಾತ್ಯತೀತ ರಾಷ್ಟ್ರಕ್ಕೆ ಅಪಾಯಕಾರಿ ಎಂದು ಪರಿಗಣಿಸಿದ್ರು. ಕೆಲವು ಸಂದರ್ಭಗಳಲ್ಲಿ ಅವರ ಸೇವೆಯನ್ನು ಕೂಡ ಗುರುತಿಸಿದ್ರು. ನಂತರ 1951ರಲ್ಲಿ RSSನ ರಾಜಕೀಯ ಘಟಕವಾಗಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಭಾರತೀಯ ಜನಸಂಘವನ್ನು ಸ್ಥಾಪಿಸಿದರು. ಇದು ನಂತರ ಭಾರತೀಯ ಜನತಾ ಪಕ್ಷ ಅಂದರೆ ಬಿಜೆಪಿಯಾಗಿ ರೂಪುಗೊಳ್ತು. ಇನ್ನು 1975ರಲ್ಲಿ ಇಂದಿರಾ ಗಾಂಧಿಯವರು ಘೋಷಿಸಿದ್ದ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ RSS ಅನ್ನ ಮತ್ತೆ ನಿಷೇಧಿಸಲಾಯಿತು ಮತ್ತು ಅದರ ಅನೇಕ ಸದಸ್ಯರನ್ನ ಬಂಧಿಸಲಾಯಿತು. ಇನ್ನು RSS ತನ್ನ ಮುಖ್ಯ ಸಂಸ್ಥೆಯಾಗಿ ಮುಂದುವರಿತು. ಶಿಕ್ಷಣ, ವಿದ್ಯಾಭಾರತಿ, ಕಾರ್ಮಿಕರು ಹಾಗೆ ವಿದ್ಯಾರ್ಥಿಗಳು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ಬುಡಕಟ್ಟು ಸಮುದಾಯಗಳು ಮತ್ತು ಧಾರ್ಮಿಕ ವಿಭಾಗಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಹಲವಾರು ಅಂಗಸಂಸ್ಥೆಗಳು ರಚಿಸಲಾಯಿತು. ಇವುಗಳನ್ನು ಒಟ್ಟಾಗಿ ಸಂಘ ಪರಿವಾರ, ಸಂಘದ ಕುಟುಂಬ ಎಂದು ಕರೆಯಲಾಯಿತು. ಇನ್ನು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಚಳುವಳಿಯಲ್ಲಿ RSS ಮತ್ತು ಅದರ ಅಂಗಸಂಸ್ಥೆಗಳು ಪ್ರಮುಖ ಪಾತ್ರ ವಹಿಸಿದ್ವು. 1992ರಲ್ಲಿ ಬಾಬ್ರಿ ಮಸೀದಿ ಧ್ವಂಸದಲ್ಲಿ RSSನ ಪಾತ್ರದ ಬಗ್ಗೆ ಆರೋಪಗಳಿವೆ. ಇನ್ನು 1990ರ ದಶಕದಲ್ಲಿ ಬಿಜೆಪಿ ಭಾರತೀಯ ರಾಜಕೀಯದಲ್ಲಿ ಪ್ರಬಲ ಶಕ್ತಿಯಾಗಿ ಬೆಳೆಯಿತು. ಅಟಲ್ ಬಿಹಾರಿ ವಾಜಪೇಯಿಯವರು ಮತ್ತು ನರೇಂದ್ರ ಮೋದಿಯವರಂತಹ ಪ್ರಧಾನಮಂತ್ರಿಗಳು RSSನ ಹಿನ್ನೆಲೆ ಉಳ್ಳವರಾಗಿದ್ದರು. ಪ್ರಸ್ತುತ ಮೋಹನ್ ಭಾಗವತ್ RSSನ ಮುಖ್ಯಸ್ಥರಾಗಿದ್ದಾರೆ. RSS ವಿಶ್ವದ ಅತಿದೊಡ್ಡ ಸ್ವಯಂ ಸೇವಕ ಸಂಘ. ಇದು ಭಾರತೀಯ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಆಳವಾದ ಪ್ರಭಾವವನ್ನು ಹೊಂದಿದೆ. RSSನ ಪ್ರಮುಖ ಗುರಿ ಹಿಂದೂ ರಾಷ್ಟ್ರವನ್ನ ಸ್ಥಾಪಿಸುವುದು. ಇದು ಭಾರತವು ಹಿಂದೂ ಸಂಸ್ಕೃತಿ ಮತ್ತು ಮೌಲ್ಯಗಳ ಮೇಲೆ ಆಧಾರಿತವಾದ ರಾಷ್ಟ್ರವಾಗಿರಬೇಕು ಎಂದು ಕಲ್ಪನೆಯನ್ನ ಪ್ರತಿಪಾದಿಸುತ್ತೆ. ಇನ್ನು RSS Hindutva ಸಿದ್ಧಾಂತವನ್ನ ಪ್ರಚಾರ ಮಾಡುತ್ತೆ. ಹಿಂದೂ ಸಂಸ್ಕೃತಿಯನ್ನ ಭಾರತದ ರಾಷ್ಟ್ರೀಯ ಗುರುತಿನ ಅಡಿಪಾಯವೆಂದು ಪರಿಗಣಿಸುತ್ತೆ. ಇನ್ನು RSS ತನ್ನ ಸದಸ್ಯರಲ್ಲಿ ಉತ್ತಮ ಶಿಸ್ತು, ದೇಶಭಕ್ತಿ ಮತ್ತು ನೈತಿಕ ಮೌಲ್ಯಗಳನ್ನು ಬೆಳೆಸುವಲ್ಲಿ ಗಮನಹರಿಸುತ್ತೆ. ತನ್ನನ್ನು ತಾನು ಕೇವಲ ಸಾಂಸ್ಕೃತಿಕ ಸಂಘವೆಂದು ಹೇಳಿಕೊಂಡರೂ RSS ರಾಷ್ಟ್ರ ಸೇವೆಯ ಮೂಲಕ ಸಮಾಜದಲ್ಲಿ ಪಾಸಿಟಿವ್ ಬದಲಾವಣೆಯನ್ನ ತರಲು ಪ್ರಯತ್ನಿಸುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.